ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಇದು ಬರೀ ನೋವಲ್ಲ, ಒಂಥರ ಈ ದಿಗ್ಭ್ರಮೆ ಅಂತಾರಲ್ಲ ಆ ಥರ. ಅಷ್ಟು ಆರೋಗ್ಯವಾಗಿದ್ದಂಥ ಒಬ್ಬ ಮನುಷ್ಯ ಸಡನ್ನಾಗಿ ಈ ಥರ ಆಗಿದ್ದಾರೆ. ಅದು ತುಂಬ ಒಳ್ಳೊಳ್ಳೆ ಸಿನಿಮಾಗಳನ್ನ ನಿರ್ದೇಶನ ಮಾಡಿದ್ದಾರೆ. ಅವರು ಒಂದು ಮಾತು ಹೇಳಿದರು, ಕೊನೆಯ ಉಸಿರು ಇರೋವರೆಗೂ ಪೆನ್ನು ಪೇಪರ್. ಅವ್ರಿಗೆ ಒಂದು ಸಾರಿ ಈ ಸೀನು ಅಂತ ಹೇಳಿದ್ರೆ ಸಾಕು, ಟಕ್ ಅಂತ ಅಲ್ಲೇ ಪೆನ್ ತೊಗೊಂಡು ಪಟ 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 ಬರೆಯೋರು. ಇಷ್ಟಕ್ಕೂ ನಾನು ತಿಮ್ಮರಾಯ ಅನ್ನೋ ಒಂದು ಸಿನಿಮಾ ಹೀರೋ ಆಗಿ ಮಾಡಿದ್ದೆ. ಆ ಸಿನಿಮಾ ಕತೆ ಬರೆದವರೇ ಜೋ ಸೈಮನ್ ಸರ್, ಡೈಲಾಗು ಅವರು ಒಂದು ಪಾತ್ರ ಮಾಡಿದರು ಅದರಲ್ಲಿ. ಭಾಳ ಆತ್ಮೀಯರು ನಮಗೆ, ಯಾಕೆಂದರೆ ನಾವು ನಾವು ಸಿಕ್ಕಾಪಟ್ಟೆ ದೊಡ್ಡ ಭಕ್ತರು. ಅದರಿಂದಾಗಿ ಬೇಕಾಷ್ಟು ವಿಷ್ಣುವರ್ಧನ್ ಸರ್, ಸಾಹಸ ಸಿಂಹ, ಟೈಮ್ ಬಾಂಬು ಎಂತೆಂಥ ಸಿನಿಮಾಗಳನ್ನ ಮಾಡಿದಂಥ ಒಬ್ಬ ನಿರ್ದೇಶಕರು ನಮ್ಮನ್ನೆಲ್ಲ ಬಿಟ್ಟೋಗಿದ್ದಾರೆ. ಬಟ್ ಏನಾದರೂ ಒಂದು ಒಳ್ಳೇದಾಗಲೇಬೇಕು. ನಮ್ಮ ಅಕಾಡೆಮಿಯಿಂದ ಕೂಡ ಅನುದಾನ ಇತ್ತು, ಅದನ್ನು ನಾನು ನನ್ನ ಕರೆದು ಸಾರಿಗೆ ಒಂದು ರೂಪಾಯಿನೂ ಬ್ಯಾಲೆನ್ಸ್ ಇಲ್ದಂಗೆ ನಾನು ನಮ್ಮ ಅಕಾಡೆಮಿಯಿಂದ ಆ್ಯಕ್ಚುಲಿ ಅವರು ಕೊಟ್ಟೆ. ಈ ಫೈನಲಾಗಿ ಏನಾಗುತ್ತೆ ಅಂದರೆ, ಕಲಾವಿದರಿಗೆ ಲಾಸ್ಟ್ ಎಂಡ್ ಲೈಫ್ ಅಂತ ನೋಡಿದಾಗ ಅಲ್ಲಿ ಏನೂ ಇರೋದಿಲ್ಲ. ಎಂಥ ಹೆಸರು ಮಾಡಿ ಏನು ಗ್ರೇಟಪ್ಪ ನೀವು, ಅಬ್ಬಾ ಅವ್ರು ಹಂಗೆ, ಜೋಸಮ್ಮನ್ ಹಿಂಗೆ ಅಂತ ಹೇಳಿದಂಥ ನಮ್ಮ ಸಮಾಜದಲ್ಲಿ ಕಡೆಗೆ ಒಬ್ಬ ಕಲಾವಿದನಿಗೆ ಯಾರ ನೆರಳು ಇರಲ್ಲ, ಹಂಗಾಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಈ ಈ ಈಗಲಾದರೂ ನಾವು ಎಚ್ಚೆತ್ಕೊಂಡು ಕಲಾವಿದರಿಗೆ ಮುಂಚಿತವಾಗಿ ಅವ್ರಿಗೆ ಏನಾದರೂ ಅವರ ಫ್ಯಾಮಿಲಿಗೋ ಅವರ ಜೀವನಕ್ಕೋ ಒಂದು ಒಳ್ಳೆಯದ ಆಗೋ ರೀತಿಯಲ್ಲಿ ನಾವೆಲ್ಲ ಕಲಾವಿದರು ಎಚ್ಚೆತ್ಕೋಬೇಕು ಅಂತ ನಂಗೆ ಅನಿಸ್ತಾ ಇದೆ. ಈಗ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ, ಓಕೆ, ಸರ್ಕಾರ ಸರ್ಕಾರದ ಕೆಲಸ ಮಾಡೇ ಮಾಡುತ್ತೆ. ಸರ್ಕಾರ ಏನು ಅಂದ್ಕೊಂಡಿರ್ತಾರೋ, ನಮ್ಮ ಮನವಿಗಳು ಏನೇನಿರುತ್ತೋ ಅದನ್ನೆಲ್ಲ ಸರ್ಕಾರ ನೆರವೇರಿಸ್ತಾರೆ. ಆದರೆ ಒಬ್ಬ ಕಲಾವಿದ ಕಡೆಯಲ್ಲಿ ಈ ಥರ ಅವ್ರಿಗೇನೂ ಇಲ್ಲ ಅಂತ ಆದಾಗ ಡಣ್ಣಂತ ನಮಗೆ ಒಂಥರ ದ ದಡ್ಡ ಅನಿಸ್ಬಿಡುತ್ತೆ. ಹಂಗೆ ಆಗಕ್ಕೆ ಬಿಡದೆ ನಮ್ಮ ಕರ್ನಾಟಕದ ಎಲ್ಲ ಕಲಾವಿದರು ಒಟ್ಟಿಗೆ ಸೇರಬೇಕು. ಒಟ್ಟಿಗೆ ಸೇರಿ ಏನಾರು ಒಂದು ಒಂದು ನಿಧಿನೋ ಒಂದು ಏನೋ ಕಲಾವಿದರಿಗೆ ಕೈಲಾಗದೇ ಇರೋರಿಗೆ, ಕಡೆ ಕಾಲದಲ್ಲಿ ಏನು ಇಲ್ಲದೇ ಇರೋರಿಗೆ ಏನಾರು ಸಹಾಯ ಆಗೋ ಥರ ಈಗಲಾದರೂ ನಾವು ಯೋಚನೆ ಮಾಡಬೇಕು ಅಂತ ನಾನು ಇವತ್ತು ಹೇಳ್ತೀನಿ. ಜೋ ಸೈಮನ್ ಸರ್ಗೆ ಒಂದು ಕೊರಗು ಇದ್ದೇ ಇತ್ತು, ಒಂದು ರಾಜ್ಯೋತ್ಸವ ಪ್ರಶಸ್ತಿ ಅವ್ರಿಗೆ ಬರಬೇಕಾಗಿತ್ತು. ಬರೀ ಒಂದು ದೊಡ್ಡ ಪ್ರಶಸ್ತಿ ಏನು ಅವ್ರು ಬಯಸಿರಲಿಲ್ಲ, ನಮ್ಮ ಥರನೇ ಅವರೂ ಏನು ಒಂದು ರಾಜ್ಯೋತ್ಸವ ಪ್ರಶಸ್ತಿ ನಂಗೆ ಸಿಗಲಿಲ್ವಲ್ಲ ಅನ್ನೋ ಕೊರಗು. ನಾನು ಐದು ವರ್ಷವೂ ನಾನು ಈ ನಾಲ್ಕು ವರ್ಷದಿಂದ ನಾನೇ ಜೂರಿ ಆದಾಗ ನಾನು ಪ್ರತಿ ಸಲ ನಾನು ಟೇಬಲ್ ಟೇಬಲ್ ಮೇಲೆ ಇವರು ಫೈಲ್, ಮುಖ್ಯವಾಗಿ ಇನ್ನೊಬ್ಬರು ನಮ್ಮ ಹುಲಿ ಚಂದ್ರಶೇಖರ್ ಅಂತಿದ್ದಾರೆ, ಅವ್ರ ಫೈಲೆಲ್ಲ ಟೇಬಲ್ ಮೇಲೆ ಇಡ್ತಾಯಿದ್ದೆ. ಕಾರಣ ಅದು ಬರೋ ವರ್ಷ ಆಗೇ ಆಗುತ್ತೆ ಅನ್ನೋ ಭರವಸೆ ನಮಗೆ ಇತ್ತು. ಈ ವರ್ಷ ಯಾ ಬರೋ ವರ್ಷ ನಾ ಇರ್ತೀನೋ ಇಲ್ವೋ ಸಾಧು ಅಂತಲೂ ಅವ್ರು ಹೇಳಿದರು. ನೋಡಿ ಏನು ಮಾಡೋಕ್ಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ನಾವು ನೋಡಿ ನಮ್ಮ ಅಕಾಡೆಮಿಯಿಂದ ಆಗಲಿ ಸರ್ಕಾರದಿಂದಾಗಲಿ ಏನಾರು ಅವ್ರಿಗೆ ಹೆಲ್ಪ್ ಮಾಡಿ ಈಗಲಾರು ಅವರ ಕೊರಗನ್ನ ತೀರಿಸೋದಕ್ಕೆ ಏನಾರು ಒಂದು ಮಾಡ್ಬೋದಾ?